ಹತ್ತನೇ ಪ್ರೆಸ್ ಕಾನ್ಫರೆನ್ಸ್ ಎಲ್ಲ ಇದು ಚುಟುಕಾದಂಥ ಪ್ರೆಸ್ ಮೀಟು ನಾಲ್ಕನೇ ತಾರೀಕು ಈ ತಿಂಗಳು ನಾಲ್ಕನೇ ತಾರೀಕು ಕರ್ನಾಟಕ ಕ್ರಿಕೆಟ್ ಅಸೋಸಿಯೇಷನ್ ಅವರು ಮತ್ತು ಆರ್ ಸಿ ಬಿ ಅವರು ಕ್ರಿಕೆಟ್ ಪ್ಲೇಯರ್ಸಿಗೆ ಆರ್ ಸಿ ಬಿ ಪ್ಲೇಯರ್ಸಿಗೆ ಒಂದು ಫೆಲಿಸಿಟೇಷನ್ ಪ್ರೋಗ್ರಾಮ್ ಇಟ್ಕೊಂಡಿದ್ದೀವಿ ಫೆಲಿಸಿಟೇಷನ್ ಪ್ರೋಗ್ರಾಮ್ ನನಗೆ ಬೆಳಗ್ಗೆ ಬಂದು ಹತ್ತು ಹನ್ನೊಂದು ಗಂಟೆ ಇಪ್ಪತ್ತ ಒಂಬತ್ತು ನಿಮಿಷಕ್ಕೆ ಕರೆದರು ಕರೆದು ರಿಕ್ವೆಸ್ಟ್ ಮಾಡಿದರು ನಾನು ಒಪ್ಕೊಂಡೆ ಮಾಡಿ ಅಂತ ಹೇಳಿದೆ ಮತ್ತು ಚೀಫ್ ಸೆಕ್ರೆಟರಿಗೂ ಫೋನ್ ಮಾಡಿದರು ಮಾಡಿ ಅಂತ ಹೇಳಿದ್ದೆ ಅದಕ್ಕೆ ಗೌರ್ನರ್ ಕೂಡ ಅಟೆಂಡ್ ಮಾಡಿದರು ಪತ್ರಿಕೆಗಳಲ್ಲೆಲ್ಲ ಟಿ ವಿ ಚಾನೆಲ್ಗಳೆಲ್ಲ ಏನು ಪ್ರಚಾರ ಆಗ್ಬಿಟ್ಟಿದೆ ಅಂತಂದರೆ ಗೌರ್ನರ್ ಅವರಾಗಿದ್ದೇ ಬಂದಿದ್ರು ಅನ್ನೋ ಥರ ಆಗ್ಬಿಟ್ಟಿದೆ ಇಟ್ ಇಸ್ ನಾಟ್ ಕರೆಕ್ಟ್ ಗೋವಿಂದರಾಜು ಅಂತ ನಮ್ಮ ಪೊಲಿಟಿಕಲ್ ಸೆಕ್ರೆಟರಿ ಇದ್ನಲ್ಲ ಅವರು ಫೋನ್ ಮಾಡಿ ಕೊಟ್ಟರು ನನಗೆ ಗೌರ್ನರು ಬರ್ತಾ ಇದ್ದಾರೆ ಅಂತ ನಾನು ನಾನು ಹೋಗ್ತಾ ಇದ್ದೀನಿ ನೀವು ಬನ್ನಿ ಅಂತ ಕರೆದೆ ನಾನು ಹೋಗ್ತಾ ಇದ್ದೀನಿ ನೀವು ಬನ್ನಿ ಅಂತ ಕರೆದರು ಸೊ ಗೌರ್ನರು ಬಂದಿದ್ದರು ಹಿಲ್ ಸ್ಟೇಷನ್ ಪ್ರೋಗ್ರಾಮ್ ಇಪ್ಪತ್ತು ನಿಮಿಷದಲ್ಲಿ ಮುಂಬೈತು ಮಳೆ ಬಂದ್ಬಿಡ್ತು ಅವರು ಹೊಟ್ಟೋದ್ರು ನಾನು ಮನೆಗೆ ಹೋದೆ ಸೊ ದಿಸ್ ಈಸ್ ವಾಟ್ ಹ್ಯಾಪಂಡ್ ಅವತ್ತು ಯಾಕಂದರೆ ಪತ್ರಿಕೆಗಳಲ್ಲೆಲ್ಲ ಟಿ ವಿ ಚಾನಲ್ಗಳಲ್ಲೆಲ್ಲ ಗೌರ್ನರ್ ಯಾರೂ ಕರೀಲಿಲ್ಲ ಅವರಾಗಿದೆ ಬಂದಿದ್ರು ಅಂತ ಬಂದಿತ್ತಲ್ಲ ಅದಕ್ಕೆ ಈ ಕ್ಲಾರಿಫಿಕೇಶನ್ ಅನ್ನು ಕೊಟ್ಟಿದ್ದೆ ಇನ್ನೇನಾದ್ರೂ ಕೇಳಗಿದ್ರೆ ಕೇಳಿದ್ದೀನಿ ಹೇಳಿದ್ವಿ ಏನು ಅರ್ಥ ಹೇಳಿದ್ರು ಗೋವಿಂದರಾಜು ಫೋನ್ ಮಾಡಿ ಕೊಟ್ಟರು ನನಗೆ ಗವರ್ನರ್ಗೆ ನಾನು ನಾನು ಹೋಗ್ತಾ ಇದ್ದೀನಿ ವಿಧಾನಸೌಧದ ಮುಂದೆ ಅಂತ ಪ್ರೋಗ್ರಾಮ್ಗೆ ನೀವು ಬರ್ರಿ ಅಂತ ನಾನೇ ಕರೆದೆ ಯಾರು ಅಲ್ಲಿ ನನಗೆ ಗೊತ್ತಿಲ್ಲ ಅದು ಯಾರು ಕರೆದಿದ್ರು ನನಗೆ ಗೊತ್ತಿಲ್ಲ ನಾನು ಕರೆದೆ ನಾನು ನಾನು ಹೋಗ್ತಾ ಇದ್ದೀನಿ ನೀವು ಬನ್ನಿ ಅಂತ ಕರೆದೆ ಅರ್ಥ ಆಯ್ತಲ್ಲ ನಿಮಗೆ ಅದ ಮತ್ತೆ ಸರ್ಕಾರ ಆಯೋಜಿಸಿರೋ ಕಾರ್ಯಕ್ರಮ ಅಲ್ಲ ಯಾರಿಗೆ ನನ್ಗೆ ಗೊತ್ತಿಲ್ಲ ನನಗೆ ಗೊತ್ತಿಲ್ಲ ನಾನು ಗೋವಿಂದರಾಜು ಫೋನ್ ಮಾಡಿ ಕೊಟ್ಟ ಗವರ್ನರ್ಗೆ ಗವರ್ನರ್ಗೆ ನಾನು ಹೋಗ್ತಾ ಇದ್ದೀನಿ ಫಂಕ್ಷನ್ಗೆ ಇಟ್ ಇಸ್ ನಾಟ್ ಎ ಗವರ್ಮೆಂಟ್ ಫಂಕ್ಷನ್ ಇಟ್ಸ್ ಎ ಫಂಕ್ಷನ್ ಅರೇಂಜೆಡ್ ಬೈ ಕೆ ಎಸ್ ಸಿ ಎ ಕೆ ಎಸ್ ಸಿ ಎ ಎಂಡ್ ಆರ್ ಸಿ ಬಿ ಐ ಆಮ್ ಗೋಯಿಂಗ್ ದೇರ್ ನೀವು ಬರ್ರಿ ಅಂತ ಕರೆದೆ ಗೊತ್ತಾಯ್ತಾ ಐ ಐ ಐ ಹೋಪ್ ದಟ್ ಐ ಮೈ ಮೈಸೆಲ್ಫ್ ಮೇಡ್ ವೆರಿ ಕ್ಲಿಯರ್ ನೋಡಪ್ಪ ಭಾವನೆ ಇತ್ತು ನೀನು ಏನು ಭಾವಶ್ಯಕತೆ ಅನ್ನೋದು ನನಗೆ ಗೊತ್ತಿರಲ್ಲ ಬಟ್ ನನಗೆ ಬೆಳಿಗ್ಗೆ ಹನ್ನೊಂದು ಇಪ್ಪತ್ತು ಒಂಬತ್ತಕ್ಕೆ ಶಂಕರ್ ಮತ್ತೆ ಜಯರಾಮ್ ಅವರಿಬ್ರು ಬಂದು ಕರೆದರು ಮತ್ತೆ ಆರ್ ಸಿ ಬಿ ಅವರು ಯಾರೋ ಗೊತ್ತಿಲ್ಲ ನನಗೆ ಇವರಿಬ್ರು ಗೊತ್ತಿದ್ ಗೊತ್ತಿದ್ದವರು ಕರೆದರು ನನಗೆ ಅವರು ರಿಕ್ವೆಸ್ಟ್ ಮಾಡಿದ್ರು ಫಂಕ್ಷನ್ಗೆ ಅಟೆಂಡ್ ಮಾಡಿ ಸರ್ ಅಂತ ನಾನು ಅಟೆಂಡ್ ಮಾಡಿಲ್ಲ ಯಾವ ಅಧ್ಯಕ್ಷರು ಕೇಳಿದ್ರೆ ಕೊಡ್ತೀವಿ ಅವರು ಕೇಳಪ್ಪ ಇಲ್ಲಿ ಅವರು ಇನ್ನೂ ಹೆಚ್ಚಬೇಕು ಅವ್ರ ಕಾರ್ಯಕ್ರಮಗಳಿಗೆ ಅಂತ ಕೊಡ್ತೀವಿ ಕನ್ನಡ ಅಭಿವೃದ್ಧಿ ಪ್ರಾಧಿಕಾರಕ್ಕೆ ಕನ್ನಡ ಅಭಿವೃದ್ಧಿಗೆ ಯಾವ ಕಾರಣಕ್ಕೂ ಕೂಡ ನಾವು ದುಡ್ಡಿಲ್ಲ ಅಂತ ಹೇಳಲ್ಲ ಇಪ್ಪತ್ತೈದು ಲಕ್ಷ ಕೊಡಬೇಕು ಅಂತ ಮಾಡಿದ್ದೀವಲ್ಲ ಕೊಟ್ಟು ಆಗೋಯ್ತು ಅಂತ ಅನ್ಸುತ್ತೆ ನೀರು ಕೊಟ್ಟಿದ್ದೀರಪ್ಪ ಎಲ್ಲ ಕೊಟ್ಬಿಟ್ಟಿದ್ದೀವಿ ಹನ್ನೊಂದು ಜನಕ್ಕೂ ಅದು ಕ್ಯಾಬಿನೆಟ್ನಲ್ಲಿ ಚರ್ಚೆ ಮಾಡ್ತೀವಿ ಏನು ಗೊಂದಲ ಏನಿಲ್ವಲ್ಲ ನಿಮ್ಗೆ ಯಾರು ಗೊಂದಲ ಅಂತ ಹೇಳಿದವರು ಅಲ್ಲ ನಿಮ್ಮ ಜೊತೆ ಮಾಹಿತಿ ಅದು ಊಹಾಪೋಹ ಇರ್ಬೇಕು ನೋಡಪ್ಪ ನಾವು ಇನ್ನೂ ಕೂಡ ಅದ್ರ ಬಗ್ಗೆ ಸ್ವಲ್ಪ ಇನ್ನೂ ಚರ್ಚೆ ಇದೆ ಅಂತ ಮೇಲೆ ಮುಂದಕ್ಕೆ ಹಾಕಿದ್ದೀವಿ ಓಲ್ಡ್ ಮಾಡಿದ್ದೀವಿ ತುಮಕೂ ಬೆಳಗಾಂನಲ್ಲಿ ಮಾತ್ರ ಡಿಮ್ಯಾಂಡ್ ಇರೋದು ಅವರು ಆ ಜಿಲ್ಲೆ ಎಮ್ ಎಲ್ ಎಗಳನ್ನೆಲ್ಲ ಕರೆದುಬಿಟ್ಟು ಸೋತಿರೋರ್ನ ಕರೆದುಬಿಟ್ಟು ಎಂಪಿಗಳನ್ನ ಪಿಗಳನ್ನು ಕರೆದುಬಿಟ್ಟು ಚರ್ಚೆ ಮಾಡಿ ಅವ್ರ ಜೊತೆ ಆಮೇಲೆ ಟಿಕೆಟ್ ಯಾರು ಆ ಥರದ ಚರ್ಚೆ ನಡೆದೇ ಇಲ್ಲ ಹೈಕಮಾಂಡ್ ಮುಂದೆ ಕ್ಯಾಬಿನೆಟ್ ಹತ್ತೊಂಬತ್ತು ಕ್ಯಾಬಿನೆಟ್ ಇದೆಯಲ್ಲ ಸರ್ ಕ್ಯಾಬಿನೆಟ್ ನಿರೀಕ್ಷೆ ಬೆಂಗಳೂರು ಡಿವಿಜನ್ ಅದು ಬರೀ ಚಿಕ್ಕಬಳ್ಳಾಪುರ ಕೋಲಾರಕ್ಕಲ್ಲ ತುಮಕೂರು ಈ ಬೆಂಗಳೂರು ಡಿವಿಜನ್ಗೆ ನಡೀತಕ್ಕಂಥ ಕ್ಯಾಬಿನೆಟ್ ಯಾಕೆಂದರೆ ನಾವು ಈಗಾಗಲೇ ಗುಲ್ಬರ್ಗ ಡಿವಿಜನ್ ಕ್ಯಾಬಿನೆಟ್ ಮಾಡಿದ್ದೀವಿ ಮೈಸೂರು ಡಿವಿಜನ್ ಕ್ಯಾಬಿನೆಟ್ ಮಾಡಿದ್ದೀವಿ ಬೆಂಗಳೂರದು ಮಾಡ್ತಾ ಇದ್ದೀವಿ ಇಲ್ಲಿ ಹತ್ತೊಂಬತ್ತನೇ ತಾರೀಕಿಗೆ ಇಲ್ಲಿ ನಂದಿ ಬೆಟ್ಟದಲ್ಲಿ ನೋಡ್ತಾ ಇದ್ದೀವಿ ಅಲ್ಲಿ ಯಾವ್ಯಾವ ಸಬ್ಜೆಕ್ಟ್ಗಳು ಬರ್ತವೆ ಆ ಸಬ್ಜೆಕ್ಟ್ಗಳ ಬಗ್ಗೆ ಚರ್ಚೆ ಮಾಡಿ ತಿಂಗಳ ಕ್ಯಾಬಿನೆಂಟಲ್ಲಿ ಚರ್ಚೆ ಅದು ಇವರು ಈಗ ಪ್ರಸ್ತಾಪ ಮಾಡಿದ್ದಾರೆ ಆಂಧ್ರದಲ್ಲಿ ನಾಲ್ಕು ರೂಪಾಯಿ ಕೊಡ್ತಾರೆ ಒಂದು ಕೆ ಜಿಗೆ ತೋತಾಪುರಿ ಮಾವ್ ಹಣ್ಣು ಮಾವಿನ ಹಣ್ಣು ಕಾಯಿಗೆ ಇಲ್ಲೂ ಕೊಡಿ ಅಂತ ಪ್ರಸ್ತಾಪ ಮಾಡಿದ್ದಾರೆ ಯು ಕ್ರೇಷನ್ ಬಿಪೋಸ್ ದಿ ಕ್ಯಾಬಿನೆಂಟ್ ಕ್ಯಾಬಿನೆಟ್ ವಿಲ್ ಬಂದಿಲ್ಲ ಅಂತ ಹೇಳ ಆ ಬಗ್ಗೆ ಚರ್ಚೆನೆ ಆಗಿಲ್ಲ ಥ್ಯಾಂಕ್ ಯು ಮತ್ತಷ್ಟು ಸುದ್ದಿಗಳಿಗಾಗಿ ನೋಡ್ತಾ ಇರಿ ಪಬ್ಲಿಕ್ ನ್ಯೂಸ್ ಟ್ವೆಂಟಿ ಫೋರ್ ಇಂಟು ಸೆವೆನ್ ಇದು ಸತ್ಯದ ಧ್ವನಿ